Welcome to News Insights Digital.
ವೇದಿಕೆಯ ಮೇಲಿರ್ತಕ್ಕಂಥವ್ರನ್ನ ಪರಿಚಯ ಮಾಡಿಸ್ಕೊಡ್ತೀನಿ. ಮಧ್ಯದಲ್ಲಿರೋರು ಎನ್ ಗೋಪಾಲಕೃಷ್ಣ ಸರ್ ಅಂತೇಳಿ ನಮ್ಮ ಹಾಪ್ಕಾಮ್ ಸಂಸ್ಥೆಯ ಹಾಲಿ ಅಧ್ಯಕ್ಷರು. ಹಾಗೆಯೇ ಆ ಕಡೆ ಪಕ್ಕದಲ್ಲಿರೋರು ಶ್ರೀ ನಾರಾಯಣಪ್ಪನವರು ಅಂತೇಳಿ ಹಾಪ್ಕಾಮ್ ಸಂಸ್ಥೆಯ ಉಪಾಧ್ಯಕ್ಷರು. ಆಮೇಲೆ ಆ ಕಡೆ ಇನ್ನೊಂದು ಕಡೆ ಇರೋರು ಶ್ರೀ ಎನ್ ದೇವರಾಜರವರು ಅಂತೇಳಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರು. ಇವರು ಶ್ರೀ ಚಂದ್ರೇಗೌಡರು ಅಂತೇಳಿ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ನಿರ್ದೇಶಕರು. ಇವರು ಸುಬ್ರಹ್ಮಣ್ಯ ಅಂತೇಳಿ ಇವರು ನಿರ್ದೇಶಕರು. ಈ ಸಭೆಗೆ ಇವರನ್ನು ಪರಿಚಯಿಸುತ್ತಾ ಮಾಧ್ಯಮದವರನ್ನೆಲ್ಲನೂ ಈ ಸಭೆಗೆ ಹೃದಯಪೂರ್ವಕವಾಗಿ ಸ್ವಾಗತ ಬಯಸ್ತೇನೆ. ಈ ಮಾಧ್ಯಮ ಗೋಷ್ಠಿ ಕರೆದಿರ್ತಕ್ಕಂಥ ಮುಖ್ಯ ಉದ್ದೇಶ ಏನಂದರೆ, ಇತ್ತೀಚೆಗೆ ನಮ್ಮ ಹಾಪ್ಕಾಮ್ಸ್ ಬೆಂಗಳೂರು ಸಂಸ್ಥೆ ಅಥವಾ ಎಲ್ಲ ಜಿಲ್ಲಾ ಹಾಪ್ಕಾಮ್ಸ್ಗಳ ಕುರಿತು ಪತ್ರಿಕೆಗಳಲ್ಲಿ ಕೆಲವು ಸುದ್ದಿ ಮಾಧ್ಯಮಗಳಲ್ಲಿ ಪ್ರಸಾರ ಆಗಿತ್ತು. ಆ ಬಗ್ಗೆ ಸ್ಪಷ್ಟೀಕರಣ ನೀಡೋದಕ್ಕೆ ಈ ನಮ್ಮ ಆಡಳಿತ ಮಂಡಳಿ ಅಧ್ಯಕ್ಷರು ಒಳಗೊಂಡಂತೆ ಎಲ್ಲ ನಿರ್ದೇಶಕರು ಇಲ್ಲಿ ಆಗಮಿಸಿದ್ದಾರೆ. ದಯಮಾಡಿ ಮಾಧ್ಯಮ ಮಿತ್ರರವರು ಇವರ ಒಂದು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿ ಇರ್ತಕ್ಕಂಥ ವಾಸ್ತವಾಂಶಗಳನ್ನು ಪ್ರಚಾರ ಮಾಡಿ ಸಂಸ್ಥೆಯ ಅಭಿವೃದ್ಧಿ ಮತ್ತು ಏಳಿಗೆಗೆ ತಾವೆಲ್ಲರೂ ಸಹಕಾರ ನೀಡಬೇಕೆಂದು ಕೋರ್ತಾ.
ವೇದಿಕೆಯ ಮೇಲೆ ಉಪಸ್ಥಿತಿರ್ತಕ್ಕಂಥ ಹಾಪ್ಕಾಮ್ಸ್ನ ಅಧ್ಯಕ್ಷರಾದಂಥ ಗೋಪಾಲಕೃಷ್ಣಪ್ಪನವರು, ಉಪಾಧ್ಯಕ್ಷರಾದಂಥ ನಾರಾಯಣಪ್ಪನವರು, ಮಾಜಿ ಅಧ್ಯಕ್ಷರು ಹಾಲಿ ನಿರ್ದೇಶಕರಾದಂಥ ದೇವರಾಜರು, ಸುಬ್ರಹ್ಮಣ್ಯವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ. ಬೆಂಗಳೂರು ಹಾಪ್ಕಾಮ್ಸ್ ಕುರಿತಂತೆ ಇತ್ತೀಚಿನ ಕೆಲವು ಪತ್ರಿಕೆಗಳಲ್ಲಿ ಮಾಹಿತಿ ಕೊರತೆಯಿಂದ ಎಲ್ಲಿ ಮಾಹಿತಿ ಪಡೆದ್ರೋ ಗೊತ್ತಿಲ್ಲ, ಬಹಳ ಹಾಪ್ಕಾಮ್ಸ್ ವಿಚಾರದಲ್ಲಿ ತಪ್ಪು ಮಾಹಿತಿ ಅನೇಕ ಪತ್ರಿಕೆಗಳಲ್ಲಿ ಪ್ರಕಟಣೆ ಆಯಿತು. ಸೊ ಅದಕ್ಕೋಸ್ಕರಾಗಿ ಇವತ್ತು ತಮ್ಮ ಮುಂದೆ ಹಾಪ್ಕಾಮ್ಸ್ ಸಂಸ್ಥೆಯ ಒಂದು ನಿಜವಾದ ಚಿತ್ರಣ ಏನು ಅಂತ ತಮ್ಮ ಮುಂದೆ ಇಡಲಿಕ್ಕೆ ಈ ಒಂದು ಪತ್ರಿಕಾ ಗೋಷ್ಠಿಯನ್ನು ನಡೆಸಲಿಕ್ಕೆ ನಾವು ಈ ಒಂದು ಪತ್ರಿಕಾ ಪ್ರೆಸ್ ಬಂದಿದ್ದೀವಿ. ಬಹುಶಃ 1959ರಲ್ಲಿ ಅಂದಿನ ತೋಟಗಾರಿಕಾ ಪಿತಾಮಹ ಡಾಕ್ಟರ್ MH ಮರಿಗೌಡರ ದೂರದೃಷ್ಟಿಯ ಫಲ ಈ ಹಾಪ್ಕಾಮ್ಸ್ ಪ್ರಾರಂಭ ಆಯಿತು. ಆವತ್ತಿಂದ ಇವತ್ತಿನವರೆಗೂ ಹಾಪ್ಕಾಮ್ಸ್ ರೈತರ ಮತ್ತು ಗ್ರಾಹಕರ ನಡುವೆ ಉತ್ತಮ ಸ್ನೇಹ ಸಂಬಂಧವಾಗಿ ಈ ಒಂದು ಹಾಪ್ಕಾಮ್ಸ್ ಕಾರ್ಯನಿರ್ವಹಿಸ್ತಾ ಇದೆ. ತದನಂತರ ಹಾಪ್ಕಾಮ್ಸ್ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 8-10 ಜಿಲ್ಲೆಗಳಲ್ಲಿ ವ್ಯಾಪ್ತಿ ಒಳಗೊಂಡಿತ್ತು. ಎಲ್ಲಪ್ಪ ಅಂದರೆ ಇದು ಹಾಪ್ಕಾಮ್ಸು ಈ ಹಿಂದೆ ಮೈಸೂರು, ಮಂಡ್ಯ, ಮಂಗಳೂರು, ಚಿಕ್ಕಮಗಳೂರು, ಹಾಸನ, ತುಮಕೂರು ಮತ್ತು ಕೋಲಾರ 7 ಜಿಲ್ಲೆಗಳ ವ್ಯಾಪ್ತಿ ಸೇರಿ ವಹಿವಾಟು ನಡೆಸ್ತಾ ಇತ್ತು. ಬಹುಶಃ 2000ಕ್ಕೆ ಕೋಲಾರ ಅನ್ನೋದನ್ನು ಒಳಪಡಿಸಿ ಇನ್ನು ಎಲ್ಲ ಉಳಿಕೆ ಹಾಪ್ಕಾಮ್ಸ್ಗಳು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸಲಿಕ್ಕೆ ಸರ್ಕಾರ ಅನುವು ಮಾಡಿಕೊಡ್ತು. ಅಂದಿನಿಂದ 6 ಜಿಲ್ಲೆಗಳಲ್ಲೂ ಸಹ ಹಾಪ್ಕಾಮ್ಸ್ ತನ್ನ ಪ್ರತ್ಯೇಕವಾಗಿ ಅಸ್ತಿತ್ವ ಉಳಿಸಿಕೊಂಡು ಹಾಪ್ಕಾಮ್ಸ್ ತನ್ನ ಕಾರ್ಯಚಟುವಟಿಕೆಗಳನ್ನು ಆಯಾ ಜಿಲ್ಲೆ ಮಟ್ಟಿಗೆ ನಡೆಸ್ತಾ ಇದೆ. ಸೊ ಒಟ್ಟಿಗೆ ಇದ್ದಾಗ ನಾವು ನಿರ್ವಹಿ 80ರಿಂದ 70-80 ಕೋಟಿಗಳಷ್ಟು ವಹಿವಾಟು ಮಾಡ್ತಾ ಇದ್ವಿ. ಸೊ ನಮ್ಮಿಂದ ವಿಂಗಡಣೆ ಆಗಿ ಹೋದ್ಮೇಲೆ 2004ರಿಂದ ಈಚೆಗೆ ಏನಪ್ಪ ಆಯ್ತಂದ್ರೆ ಬೆಂಗಳೂರು ಹಾಪ್ಕಾಮ್ಸ್ಗೆ ಬೆಂಗಳೂರು, ಕೋಲಾರ, ಬೆಂಗಳೂರು ಗ್ರಾಮಾಂತರ, ರಾಮನಗರ, ಚನ್ನಪಟ್ಟಣ ಮತ್ತು ಕೋಲಾರದಿಂದ ವಿಂಗಡಣೆಗೊಂಡಂಥ ಚಿಕ್ಕಬಳ್ಳಾಪುರ, ಈ 5 ಜಿಲ್ಲೆಗಳ ವ್ಯಾಪ್ತಿಗೆ ಮಾತ್ರ ಹಾಪ್ಕಾಮ್ಸ್ ಸ್ಥಿರವಾಗಿ ನಿಂತು ಕೆಲಸ ಮಾಡ್ತಾಯಿದ್ರು. ನಾವು 75ರಿಂದ 80 ಟನ್ ಸೋಮವಾರ, ಬೇರೆ ವೀಕ್ ಡೇಸಲ್ಲಿ 50 ಟನ್ನು 60 ಟನ್ ವ್ಯಾಪಾರ ಮಾಡ್ತಾ ಇದ್ವಿ. ಇತ್ತೀಚೆಗೆ ಕೊರೋನಾ ಬಂದ ಮೇಲೆ ಫಸ್ಟ್ ವೇವ್ ಕೊರೋನಾದಲ್ಲಿ ಹಾಪ್ಕಾಮ್ಸ್ ತುಂಬ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತು. ಕಾರಣ ಏನಂದರೆ ಯಾರೋ ಬೆಂಗಳೂರು ನಗರದಲ್ಲಿ ಓಡಾಡ್ಲಿಕ್ಕೆ ಕೂಡ ಅವಕಾಶ ಆಗ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಪ್ರಾಣದ ಹಂಗನ್ನು ತೊರೆದು ನಮ್ಮ ನೌಕರರು, ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು, ಅಂದಿನ ಆಡಳಿತ ಮಂಡಳಿ ಬಹಳ ಶ್ರಮವಹಿಸಿ ಕೆಲಸ ಮಾಡಿದ್ದಕ್ಕೆ 2018-19ರಲ್ಲಿ ದಿನವಹಿ 100ರಿಂದ 150 ಟನ್ ವ್ಯಾಪಾರ ಮಾಡಿ ಬೆಂಗಳೂರಿನ ಎಲ್ಲ ಅಪಾರ್ಟ್ಮೆಂಟ್ಗಳಿಗೂ ಜನಬಿಡ ಪ್ರದೇಶಗಳಲ್ಲಿ ನಮ್ಮ ಮೊಬೈಲ್ ಸೇಲ್ಸ್ ಮಾಡಿ ಉತ್ತಮ ಒಂದು ಸಂಪರ್ಕವನ್ನು ಕೊಟ್ರಿ. ತದನಂತರ ಎರಡನೇ ವೇವಲ್ಲಿ ಏನಾಯಿತು, ಅನೇಕ ಜನರಿಗೆ ಕೆಲಸ ಇಲ್ದಂಗಾಯಿತು. ಕೆಲಸ ಇಲ್ದಾಗ ಆದಾಗ ಏನಾಯಿತು, ಎಲ್ಲರೂ ತರಕಾರಿ ವ್ಯಾಪಾರಕ್ಕೆ ಸ್ಟಿಕ್ ತಗೊಂಡ್ರು. ಎಲ್ಲರೂ ಏನೋ ರೈತರೇ ನೇರವಾಗಿ ಗಾಡಿಗಳಲ್ಲಿ ತಂದು ಮಾರಾಟ ಮಾಡಕ್ಕೆ ಹಿಡಿದ್ರು. ಕೆಲವು ಗಾಡಿಗಳು ಇಟ್ಕೊಂಡ್ರವರು ಈಗ ಆಟೋ ಡ್ರೈವರ್ಗಳು, ಆಟೋಗಳು ಓಡ್ತಾ ಇರಲಿಲ್ಲ ಕೊರೋನಾದಲ್ಲಿ, ಅವರು ಎಲ್ಲೋ ಹೋಗಿ ಹಳ್ಳಿಗಾಡಿನಲ್ಲಿ ತರಕಾರಿ ತಂದು ಕೆಲವು ರಸ್ತೆಗಳಲ್ಲೆಲ್ಲ ಅವರೇ ತರಕಾರಿಗಳು ವ್ಯಾಪಾರ ಮಾಡೋಕೆ ಹಿಡಿದಾಗ ಸಂಸ್ಥೆಗೆ ಸ್ವಲ್ಪ ಕಷ್ಟ ಆಯಿತು. 2018-19ರಲ್ಲಿ ಅಂದಿನ ಆಡಳಿತಾವಧಿ ಮಂಡಳಿ ಅವಧಿ ಮುಗಿದಿತ್ತು. ಆಗ ಆಡಳಿತಾಧಿಕಾರಿಗಳು ನೇಮಕ ಆದರು. ಆಡಳಿತಾಧಿಕಾರಿ ನೇಮಕ ಆದಾಗ ಬಹುಶಃ ಈ ಟನ್ನೇಜು ಬಹಳ ಕೆಳಮಟ್ಟಕ್ಕೆ ಕುಸಿತು. ಕಾರಣ ಇದು ಆಡಳಿತಾಧಿಕಾರಿಗಳು ಅಥವಾ ಅಂದಿನ ವ್ಯವಸ್ಥಾಪಕ ನಿರ್ದೇಶಕರು, ನೌಕರರ ಕಾರಣ ಅಲ್ಲ, ಎಲ್ಲರೂ ಕೊರೋನಾ ಎರಡನೇ ವೇವಲ್ಲಿ ಎಲ್ಲರೂ ತರಕಾರಿ ವ್ಯಾಪಾರಕ್ಕೆ ಬಂದಿದ್ದರಿಂದ ಇದರ ಮೇಲೆ ಗುರುತರವಾದಂಥ ಒಂದು ಹೊಡೆತ ಬಿತ್ತು. ವ್ಯಾಪಾರ ಬಹಳ ಕೆಳಮಟ್ಟಕ್ಕೆ ಹೋಗಿ ಕುಸಿದು ಸುಮಾರು 3.5ರಿಂದ 4 ಕೋಟಿ ರೂಪಾಯಿ ನಮಗೆ ಆರ್ಥಿಕವಾಗಿ ಹೊರೆ ಆಯಿತು ಹಾಪ್ಕಾಮ್ಸ್. ಕಳೆದ 6-7 ತಿಂಗಳಾದ ಮೇಲೆ ಮತ್ತೆ ಚುನಾವಣೆ ನಡೆದು ಆಡಳಿತ ಮಂಡಳಿ ಅಧಿಕಾರಕ್ಕೆ ಬಂತು. ಬಹುಶಃ ಹಾಪ್ಕಾಮ್ಸ್ ಇವತ್ತಿಗೂ ನೇರವಾಗಿ ಸಂಪಾದನೆ ಬರ್ತಾ ಇರೋದು ನೌಕರರ ಸಂಬಳಕ್ಕಾಗಲಿ, ಹಾಪ್ಕಾಮ್ಸ್ ನಡೆಸೋದಕ್ಕಾಗಲಿ, ವ್ಯವಹಾರಕ್ಕಾಗಲಿ ಯಾವುದೇ ತೊಂದರೆ ಇಲ್ಲ, ಸುಭದ್ರವಾಗಿದೆ ಹಾಪ್ಕಾಮ್ಸ್. ಹಾಪ್ಕಾಮ್ಸ್ ಬಗ್ಗೆ ಯಾರೇನೇ ಮಾತಾಡಿದ್ರು ಹಾಪ್ಕಾಮ್ಸ್ ಸುಭದ್ರವಾಗಿದೆ. ನಮಗೆ ತೊಂದರೆ ಏನಪ್ಪ ಆಯ್ತಂದ್ರೆ, ಇದು 71 72ಕ್ಕೂ ಗ್ರಾಚ್ಯುಟಿ ಕಾಯ್ದೆ ಜಾರಿಗೆ ಬರ್ತದೆ. ಸೊ ಇದಕ್ಕೆ ಯಾವುದೇ ನಿಯಮಾವಳಿಗಳನ್ನು ರೂಪಣೆ ಮಾಡದೆ ಇದಕ್ಕೆ ಒಂದು ಕಾರ್ಯಕ್ರಮ ರೂಪಣೆ ಮಾಡಿ ಇವರು ರಿಟೈರ್ಡ್ ಆಗ್ತಾರೆ, ಇವರು ರಿಟೈರ್ಡ್ ಆದಾಗ ಗ್ರಾಚ್ಯುಟಿ ಹಣ ಕೊಡಬೇಕಂತೇಳಿ ಇದನ್ನು ಮನಗೊಂಡು ಇದಕ್ಕೊಂದು ಕಾಯ್ದಿರಿಸುವ ಕೆಲಸ ಮಾಡಬೇಕಾಗಿತ್ತು. 72ರಿಂದ ಇದುವರೆಗೂ ಯಾರೂ ಆ ಕೆಲಸ ಮಾಡಿರಲಿಲ್ಲ. ಸೊ 2018-19ರಿಂದ ಈಚೆಗೆ ಏನಾಯಿತು, ಬಹುಶಃ 59ರಲ್ಲಿ ಸೊಸೈಟಿ ಪ್ರಾರಂಭ ಆಗಿತ್ತು. ನಿವೃತ್ತಿ ಸಂಖ್ಯೆ 5-10 ಆಗ್ತಾ ಇತ್ತು. ನಮ್ಮ ದಿನವಹಿ ಬಂಡವಾಳದಲ್ಲಿ ನಮ್ಮ ವಹಿವಾಟ ಏನಿತ್ತು, ದುಡಿಯೋ ಬಂಡವಾಳದಲ್ಲೇ ನಮ್ಮ ಲಾಭಾಂಶದಲ್ಲೇ ಇವರಿಗೆ ನಾವು ಗ್ರಾಚ್ಯುಟಿ ಸೆಟಲ್ ಮಾಡ್ತಾ ಬರ್ತಾ ಇದ್ವಿ. ಸೊ 23-24ರಲ್ಲಿ ಗುಂಪುಗಳು ಗುಂಪುಗಳಾಗಿ ರಿಟೈರ್ಡ್ ಆಗೋರ ಸಂಖ್ಯೆ ಜಾಸ್ತಿ ಆಯಿತು.